ಸಂಘಟಿತ ಕಾರ್ಮಿಕರ ಹಾಗೂ ಈ ಕಲಾವಿದರ ಅಭಿವೃದ್ಧಿ ಸಂಘ ಬೆಂಗಳೂರು, ಕರ್ನಾಟಕ ಕಲಾ ಸಂಘ ಕೋಲಾರ, ತಿರುಮಲ ಟ್ರಸ್ಟ್ ಕೋಲಾರ, ಜ್ಞಾನ ಪ್ರಚಾರ ಶಿಕ್ಷಣ ಹಾಗೂ ಕ್ರೀಡಾ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಅಭಿನಂದನಾ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ. ತಿರುಮಲ ಟ್ರಸ್ಟ್ ಕಾರ್ಯದರ್ಶಿ ಕೆವಿ ಮಹೇಶ್, ಸಮಾಜ ಸೇವಕರು.
ಈ ಸಮಾರಂಭದ ಕೇಂದ್ರ ಬಿಂದು ಡಾಕ್ಟರ್ ಬಿ.ವಿ. ವೆಂಕಟಗಿರಿಯಪ್ಪನವರಿಗೆ ಅಭಿನಂದನಾ ಸಮಾರಂಭ ಇತ್ತು. ಅವರು ಇತ್ತೀಚೆಗೆ ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಕಲಾಕ್ಷೇತ್ರದಲ್ಲಿ, ನಾಟಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸತಕ್ಕಂಥ ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟನ್ನು ಕೂಡ ಈಗ ನೀಡಲಾಯಿತು. ಇದೇ ಸಮಾರಂಭಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸಿ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿದರು. ನಮ್ಮ ದಲಿತ ನಾಯಕರು ಚಂದ್ರಶೇಖರ್ ಅವರು ಆಗಮಿಸಿದರು. ಕೆ.ವಿ. ಗಣೇಶ್, ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು, ಅವರು ಆಗಮಿಸಿ ಸಮಾರಂಭದಲ್ಲಿ ಶುಭ ಕೋರಿದರು. ಹಾಗೆ ಅನೇಕ ಕಲಾವಿದರು, ಸಮಾಜ ಸೇವೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಇಮ್ರಾನ್ ಅವರು ಮತ್ತು ಮೊಯಿನ್ ಖಾನ್ ಅವರು,
ಸಮಾಜ ಕನ್ನಡ ಮತ್ತು ಸಂಸ್ಕೃತಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ವಿಜಯಲಕ್ಷ್ಮಿಯವರು ಮತ್ತು ಅನೇಕ ಮುಖಂಡರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿರುತ್ತಾರೆ. ಅವರಿಗೆ ನಮ್ಮ ತಿರುಮಲ ಟ್ರಸ್ಟ್ ಪರವಾಗಿ ಅನೇಕ ನೆನಪಿನ ಕಾಣಿಕೆಗಳನ್ನು ನೀಡಲಾಗಿತ್ತು. ಹಾಗೆಯೇ ನಮ್ಮ ಡಾಕ್ಟರೇಟ್ ಬಿ.ವಿ. ಗಿರಿಯವರಿಗೆ ಅಭಿನಂದಿಸಲಾಯಿತು.
ತಮ್ಮ ಹೆಸರು, ಏನಾಗಿದ್ದೀರಾ ತಾವು ತಿರುಮಲ ಟ್ರಸ್ಟಲ್ಲಿ?
ನಾನು ಮಹೇಶ್ ಅಂತ, ಸಮಾಜ ಸೇವಕರು, ತಿರುಮಲ ಟ್ರಸ್ಟ್ ಕಾರ್ಯದರ್ಶಿ.
ಸರ್, ನಿಮಗೆ ಇದು ಡಾಕ್ಟರ್.
ಈ ದಿನ 30-60 ವರ್ಷಗಳ ಕಲೆ ಹಾಗೂ ಸಮಾಜ ಸೇವೆ ಮತ್ತು ಅನೇಕ ಕನ್ನಡ ಚಳುವಳಿಗಳನ್ನು ಭಾಗವಹಿಸಿರ್ತಕ್ಕಂಥ ನನಗೆ ಈ ದಿನ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದವರು ಡಾಕ್ಟರೇಟ್ ಪದವಿ ಕೊಟ್ಟಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ತಂದಿದೆ. ಈ ಒಂದು ಡಾಕ್ಟರೇಟ್ ಪದವಿ ನನಗಲ್ಲ, ಇಡೀ ನಮ್ಮ ಜಿಲ್ಲೆಯ ಕಲಾವಿದರಿಗೆ ಮತ್ತು ನನ್ನ ಇಷ್ಟು ಜನ ಕೂಡ ಪ್ರೋತ್ಸಾಹ ನೀಡಿದಂಥ ನಮ್ಮ ಸ್ನೇಹಿತರಾದಂಥ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನನಗೆ ಅನೇಕ ಪ್ರಶಸ್ತಿಗಳು, ಪುರಸ್ಕಾರಗಳು ಬಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ ಅಂತ ನಾನು ಭಾವಿಸ್ತೇನೆ. ಯಾಕೆ ನಾಟಕ ಅಕಾಡೆಮಿ ಅವಾರ್ಡ್ ಬಂದಿದೆ, ಹಾಗೆಯೇ ಡಾಕ್ಟರ್ BR Ambedkar ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ, ಬೆಸ್ಟ್ ಸಿಟಿಸನ್ಸ್ ಆಫ್ ಅವಾರ್ಡ್ ಬಂದಿದೆ. ಇನ್ನು ಅನೇಕ 33 ಪುಸ್ತಕಗಳನ್ನು ಬರೆದಿದ್ದೀನಿ. ಹೀಗೆ ಅನೇಕ ನನ್ನ ಒಂದು ಕಲೆ ಹಾಗೂ ಸಂಸ್ಕೃತಿಯನ್ನು ನೋಡಿ ಈ ಒಂದು ಸಂದರ್ಭದಲ್ಲಿ ನಾನು ಯಾಕೆ ಡಾಕ್ಟರೇಟ್ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜಕರಾದಂಥ ಬಿ ಸಂಜೀವಯ್ಯನವರು, ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಮಹೇಶ್ ಅಣ್ಣನವರು ಕೂಡ ಈಗ ನಮ್ಮ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂಜೀವಯ್ಯನವರು.
ನಮ್ಮ ಹೆಸರು ಮಾಗೇರಿ ವೆಂಕಟೇಶ್ ಅಂತ, ಕಲಾವಿದರು ಮತ್ತು ಶಿಕ್ಷಕರು. ಡಾಕ್ಟ್ರೇಟ್ ಅವಾರ್ಡ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ವಿಚಾರ ಅಲ್ಲ. ಏಕೆಂತಂದರೆ ಎಲ್ರಿಗೂ ಕೂಡ ಡಾಕ್ಟ್ರೇಟ್ ಅವಾರ್ಡ್ ಕೊಟ್ಟರೆ ಡಾಕ್ಟ್ರೇಟ್ ಅಂತಕ್ಕಂಥ ಪದವಿಗೆ ಅರ್ಥ ಇರೋದಿಲ್ಲ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸಾಹಿತಿಗಳನ್ನು, ಕಲಾವಿದರುಗಳನ್ನು, ಸಮಾಜ ಸೇವಕರನ್ನು ಗುರುತಿಸಿ ನೀಡ್ತಕ್ಕಂಥದ್ದು. ಅಂಥ ಒಂದು ಡಾಕ್ಟ್ರೇಟ್ ಪದವಿಯನ್ನು ಇವತ್ತು ಸನ್ಮಾನ್ಯ ಬಿ.ವಿ. ಗಿರಿರವರಿಗೆ ನೀಡಿರ್ತಕ್ಕಂಥದ್ದು ಇಡೀ ಸಮಸ್ತ ಜಿಲ್ಲೆಗೆ ಒಂದು ಕೀರ್ತಿ ಅಂತೇಳಿ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಕೋರ್ತಾ, ನನ್ನ ಹೆಸರು ಸಿ.ಎಂ. ನಂಜುಂಡಪ್ಪ.
ಕಲಾವಿದರಿಗೆ.
ಪಾಸ್ವಾನ್, ನಾಟಕ ನಿರ್ದೇಶಕರು, ಮಾಲೂರು ತಾಲೂಕು ಚಿಕ್ಕಿಗ್ಲೂರು ಗ್ರಾಮದಿಂದ ಬಂದಿದ್ದೀನಿ. ನಮಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಡಾಕ್ಟರ್ ಬಿ.ವಿ. ಗಿರಿಯಣ್ಣ, ವೆಂಕಟಗಿರಿಯಪ್ಪ ಅಂತ ಅವರು ಶಿಕ್ಷಕರು, ನಿವೃತ್ತ ಶಿಕ್ಷಕರಾಗಿದ್ದಾರೆ. ಈ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರಿಗೂ ಪರಿಚಯಸ್ಥರು. ಕಲಾ ತಂಡಗಳನ್ನು ಮತ್ತು ಕಲಾವಿದರನ್ನು ಬೆಳೆಸಿರ್ತಕ್ಕಂಥ ನಮ್ಮ ಮೆಚ್ಚಿನ ನಾಯಕರು ಮತ್ತು ನಮ್ಮ ಗುರುಗಳು ಡಾಕ್ಟರ್ ಬಿ.ವಿ. ಗಿರಿಯವರು. ಅವರಿಗೆ ಡಾಕ್ಟ್ರೇಟ್ ಬಂದಿರೋದು ನಮ್ಮ ಜಿಲ್ಲೆಗೆ ಅಲ್ಲ, ಇಡೀ ನನ್ನ ರಾಜ್ಯಕ್ಕೂ ಕೂಡ ನಾನು ಸಂತೋಷ ಪಡೋಂಥ ವಿಚಾರ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಅವರಿಗೆ ಬಹಳಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ. ನಾನು ಕೂಡ ಅವ್ರ ಜೊತೆಯಲ್ಲಿ ಡೆಲ್ಲಿಗೆ ಹೋಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಫೆಲೋಶಿಪ್ ಅವಾರ್ಡ್ಗಳು ಕೂಡ ನನ್ನ ಜೊತೆಯಲ್ಲಿ ಕರ್ಕೊಂಡೋಗಿದ್ದರು. ಅವ್ರಿಗೂ ನಮಗೆಲ್ಲರಿಗೂ ಬಂದಿದೆ. ಈಗ ಅವರಿಗೆ ನನ್ನ ಉದ್ದೇಶ ಏನೆಂದರೆ, ಕೋಲಾರ ಜಿಲ್ಲೆ ಪರವಾಗಿ, ಕರ್ನಾಟಕ ರಾಜ್ಯ ಎಲ್ಲ ಕಲಾವಿದರ ಪರವಾಗಿ ನಾನು ಕೇಳೋದೇನೆಂದರೆ, ನಿಮ್ಮ ಮುಂದೆ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ದಯವಿಟ್ಟು ಸರ್ಕಾರ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಅವರಿಗೆ ಕೊಡಿಸ್ಕೊಡ್ಬೇಕು. ಜೊತೆಗೆ ನಾಟಕ ಅಕಾಡೆಮಿ ಅಧ್ಯಕ್ಷರು ಕೂಡ ಮಾಡಬೇಕು ಅಥವಾ ಜನಪದ ಅಕಾಡೆಮಿ ಅಧ್ಯಕ್ಷರು ಕೂಡ ಮಾಡಬೇಕು ಅಂತೇಳಿ ನಾನು ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲ ಕಲಾವಿದರ ಪರವಾಗಿ ನಾನು ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಕರ್ನಾಟಕ.